ಹೊಟ್ಟೆ ಕೆಟ್ಟು 3 ದಿವಸ ಅಡ್ಮಿಂಟು ಹಾಸ್ಪಿಟ್ಲು ಮಾರಾಯ.
ಅಳ್ಸೋ ನೋಡ್ತೀನಿ.
ಅಕ್ಕ ಅವತ್ತು ಮರ್ಯಾದೆಗೆ 750 ರೂಪಾಯಿ ಬಿಲ್ ಕೊಡು. ಆಗಲ್ಲ ತಾನೆ? ಮೊಬೈಲ್ ಕೊಡು. ಇವಾಗ ಬಾ, ಇವಾಗ ಬಾ. 700 ಅಮ್ಮ ಬೇರೆ ಅಲ್ಲ, ನಮ್ಮ ಬೇರೆ ಅಲ್ಲ. ಇನ್ನೊಂದ್ಸಲ ಅಂದ್ರೆ ನಿಮ್ಮ ತಾಯಿ ಮೇಲೆ ಆಣೆ. ಚೆನ್ನಾಗಿದ್ದಿ ಅಕ್ಕ. ಯುಗಾದಿ ಎಲ್ಲ ಆಯ್ತಾ?
ಹಾಂ, ಆಯ್ತು. ಹೋಗಿ, ಆಯ್ತು, ಹೋಗು.
ಯುಗಾದಿ ಆಯ್ತು, ಹಬ್ಬ ಎಲ್ಲ ಮಾಡಿದೆ, ಹೊಸ್ದಡ್ಕು ನೆಲ್ಲಿ ಮೂಳೆ ಎಲ್ಲ ಎಳ್ದ
ಆಯ್ತು ಆಯ್ತು, ಹೋಗು. ಹೋಗಿ, ದೂರ ಹೋಗಿ, ಕಸ್ಟಮರ್ ಬರಲ್ಲ, ಹೋಗು.
ನಾನು.
ದೂರ ಹೋಗಿ.
ಅಲ್ಲ, ನೀನು ಬಿರಿಯಾನಿ ಕೊಟ್ಟಲ್ಲ ಹೊಸ್ದಡ್ಕ್ ಮಾಡಿ ಹೊಟ್ಟೆ ಎಲ್ಲ ಕೆಟ್ಟು ಹೋಯ್ತು. ಇನ್ನೊಂದ್ಸಲ ಆ ಥರ ಊಟ ಕೊಡಬೇಡ. ಹಬ್ಬ ಎಲ್ಲ ಆಯಿತು. ಅಲ್ಲ, ನಾನು ಹಬ್ಬಕ್ಕೆ ಬಂದಲ್ಲ, ಭಿಕ್ಷೆ ಹಾಕ್ಬೇಕಾದ್ರೆ ಒಳ್ಳೇದು ಹಾಕ್ಬೇಕಲ್ವಾ? ಎಲ್ಲ ಹಳೇದು ಕೊಟ್ಬಿಟ್ಟಿದೆ, ಎಲ್ಲ ಹೊಟ್ಟೆ ಎಲ್ಲ ಕೆಟ್ಟೋಗಿ 3 ದಿವಸ ಹಾಸ್ಪಿಟ್ಲು ಅಡ್ಮಿಂಟ್. ಆಗಲ್ಲ ಅಂದರೆ ಹೇಳ್ಬೇಕಲ್ಲ, ಬಿಸಿ ಇಲ್ಲ ಅಂದರೆ ಕೊಡಬಾರ್ದು. ಈಗ ಒಳ್ಳೆ ರೈಸ್ ತಂದಿದ್ದೀನಿ ನಾನು, ಅಲ್ಲ ಒಳ್ಳೆ ಅಕ್ಕಿ ತಂದಿದ್ದೀನಿ ನಾನು. ನಾನು ಅಡುಗೆ ಮಾಡ್ತೀನಿ, ನೀನು ಬಂದು ಊಟ ಮಾಡು. ಅಲ್ಲ, ಮತ್ತೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ದುಡ್ಡಿಲ್ಲ ನಿಮ್ಮ ಹತ್ರ. ಊಟ ಕೊಟ್ಟಿದ್ದು ನೀವು ತಾನೇ, ಬಿಲ್ ಯಾರು ಕೊಡ್ತಾರೆ? ಈಗ 750 ಕೊಡು, ನಾನು ಹಾಸ್ಪಿಟ್ಲಿಗೆ ತೋರಿಸ್ಬೇಕು. ಹೋಗ್ಬೇಕಾ? ಎಲ್ಲಿಗೆ ಹೋಗ್ಬೇಕು? ಇವಾಗ ಹಾಸ್ಪಿಟ್ಲ್ ಬಿಲ್ ಬೇಡವಾ? ಕೊಡಲ್ವಾ? ಅಕ್ಕ ಯೋಚನೆ ಮಾಡು.
ಯಾರ ಗೊತ್ತಿಲ್ಲ ಅಣ್ಣ, ಇಲ್ಲಿ ಒಂದು ಜಗಳ ಮಾಡ್ತಾರ ಅವರು.
ಇವು
ಏನ್ ಜಗಳ ಮಾಡ್ತಾವನ?
ನೋಡ ಹೆಂಗ್ ಹೇಳ್ತಾರ ಹೊಟ್ಟೆ.
ಏನ ಆಯ್ತು, ಹೌದು
ಮೊನ್ನೆ ಯುಗಾದಿ ಆಯ್ತಲ್ಲ, ಮಾರನೇ ದಿವಸ ಹೊಸ್ದಡ್ಕಲ್ಲ, ಇವರು ಬಿರಿಯಾನಿ ಮಾಡಿ ನನಗೆ ಕೊಟ್ಟರು.
ಯಾರು ಬಿರಿಯಾನಿ ಮಾಡಿ ಕೊಡ್ತಾರ?
ಸರಿ, ಇವ್ರು ಬಿರಿಯಾನಿ ನಿನಗೆ
ಇವರು,
ನಾನಾ?
ಕೊಟ್ರು, ಆಯ್ತು, ತಿಂದಾಯ್ತು.
ನಾನು ತಿಂದೆ, ಹೊಟ್ಟೆ ಕೆಟ್ಟು 3 ದಿವಸ ಅಡ್ಮಿಂಟು ಹಾಸ್ಪಿಟ್ಲು ಮಾರಾಯ.
ಇನ್ನೇನು ಅಳ್ಸೋಗಿರೋ ಬಿರಿಯಾನಿ ಕೊಟ್ರ ನಿನಗೆ? ನೀ ಬಿರಿಯಾನಿ ಕೊಟ್ಟಿದ್ದಾಕ
ಓ
ಇಲ್ಲ, ನಾವು ಯಾರನ್ನೇ ಗೊತ್ತಿಲ್ಲ ಅಣ್ಣ, ಅವ್ರ ಯಾರೋ ಗೊತ್ತಿಲ್ಲ.
ಕೊಟ್ಟಿಲ್, ಯಾರು ಅಂತಾನೆ ಗೊತ್ತಿಲ್ವಾ? ನೀನ್ ಯಾರು ಅಂತಾನೆ ಗೊತ್ತಿಲ್ವಂತಲ್ಲ?
ಇಲ್ಲ, ಅವತ್ತು ಅಕ್ಕ ತಟ್ಟೆನಲ್ಲಿ ಗಬ ಗಬ ತಿಂತಾ ಇತ್ತು.
ಏಯ್, ಹೊಡಿತೀನಿ.
ಏಯ್ ಹೋಗು ಸುಮ್ಮನೆ.
ಅಕ್ಕ ಅವತ್ತು ಮೇಲೆ ಆಣೆ, ನೀನು ಇದ್ದೆ ತಾನೆ ಬಿರಿಯಾನಿ ತಿನ್ಬೇಕಾರೆ.
ಸುಮ್ಮನೆ ಮರ್ಯಾದೆಗೆ 750 ರೂಪಾಯಿ ಬಿಲ್ ಕೊಡು. ಆಗಲ್ಲ ತಾನೆ? ಮೊಬೈಲ್ ಕೊಡು. ಇವಾಗ ಬಾ, ಇವಾಗ ಬಾ. 750 ಬಿಲ್ ಇಸ್ಕೊಂಬ.
ಇವರು ತುಂಬಾ ಒಳ್ಳೆಯವರು ಇವರು.
ಸಾರಿ ಕೇಳು.
ಹೋಗ್ಲಿ.
ಆ ಬಸ್ಗೆ ಹೊಡಿ ಹಿಂಗೆ ಈಸ್ಕೋ ಇವಾಗ. ನನ್ನ ಡಾರ್ಲಿಂಗಿಗೆ ಕೊಡ್ತೀನಿ ಇದನ್ನ ತಗೊಂಡೋಗಿ. ನನ್ನ ಭಿಕ್ಷುಕಿ ಡಾರ್ಲಿಂಗ್ ಇದ್ದಾಳೆ, ಅವಳಿಗೆ ಕೊಡ್ತೀನಿ ನಾನು. ನನಗೆ ಬಟ್ ತಗೋತೀಯ, ಕಲ್ ತಗೋತೀಯ? ಹೊಡಿ ಇವಾಗ, ತಗೋ, ಹೊಡಿ ಇವಾಗ.
ಇವನು ಯಾಕೆ ಹಿಂಗ್ ಮಾಡ್ತಾನೆ ಗೊತ್ತಾ? ಅಲ್ಲಿ ಕ್ಯಾಮ್ರಾ ಅದೇ. ಬಾಂಡ್ ಬಾಂಡ್ ಕುರಿ ಬಾಂಡ್.
ಏಯ್ ಪಡ ಮನೆ ಪೋ.
ಅಣ್ಣ ಹಬ್ಬ ಎಲ್ಲ ಆಯ್ತಾ? ಅಣ್ಣ ಯುಗಾದಿ ಎಲ್ಲ ಆಯ್ತಾ? ಹಬ್ಬ ಎಲ್ಲ ಆಯ್ತಾ?
ನೀನು ಹೋಯ್ತಾ ಈಗ? ಹೋಗು.
ಅಣ್ಣ ವರ್ಷದಡ್ಕೆಲ್ಲ ಆಯ್ತಾ? ಹಬ್ಬದ ಮಾರನೇ ದಿನ ನೆಲ್ಲಿ ಮೂಳೆ ಎಲ್ಲ ಎಳಿತಾರಲ್ಲ.
ನೀನು ಹೇಳ್ದಲ್ಲ ಸಾಕು, ನಡಿ.
ಅಣ್ಣ ನೀನು ಕೊಟ್ಟಲ್ಲ, ನಾನು ಚೆನ್ನಾಗಿ ಹೇಳಿದೆ.
ಸರಿ ಆಯ್ತು,
ತುಂಬ thanks ಅಣ್ಣ ಬಿರಿಯಾನಿ ಕೊಟ್ಟಿದ್ದಕ್ಕೆ ಅಣ್ಣ.
ಆಯ್ತು ನಡಿಯಯ್ಯ.
ಆದರೆ ಅದು ಸರಿ ಇರಲಿಲ್ಲ ಅಣ್ಣ, ಹೊಟ್ಟೆಲ್ಲ ಕೆಟ್ಟೋಗ್ಬಿಟ್ಟೈತೆ ಅಣ್ಣ.
ಸರಿ ಆಯ್ತು ನಡಿ. ಹೋಲಿ ಹಾಳಾಗೋಲಿ ಬಿಡು.
3 ದಿವಸ ಹಾಸ್ಪಿಟ್ಲ್ ಅಡ್ಮಿಂಟ್ ಅಣ್ಣ.
ಹಾಳು ಹೋಗ್ಲಿ ಹೋಗ್ಲಿವಲ್ಲ ನೀನು.
ಅಣ್ಣ ನಾನು ಹೋದ್ರೆ ನಿನಗೇನಣ್ಣ ಸಿಗುತ್ತೆ
ಹಾಂ, ನೀನು ಹೋದ್ರೆ ನನಗೇನು ಸಿಕ್ಕತ್ತೆ? ಅದಕ್ಕೆ ಹೋಗಿಲ್ವಲ್ಲ.
ಅಣ್ಣ? ನೀನು ಅಳಸ್ಲು ಬಿರಿಯಾನಿ ಕೊಡ್ಬಾರ್ದಾಯ್ತಣ್ಣ.
ಹೌದಲ್ಲ, ನೀ ರೈಟ್ ಅಲ್ಲ ಈಗ.
ಅಣ್ಣ
ಏಯ್ ಮುಟ್ಬೇಡ,
ನಾನು ಬಿಸಿ ಬಿರಿಯಾನಿ, ಅಣ್ಣ ಬಿರಿಯಾನಿ ಕೊಡ್ತು
ಏಯ್ ಇವಾಗ ಹೋಯ್ತಾ ಇವಾಗ ನಾವು ಒದ್ದು ಓಡಿಸ್ಬಿಡ್ತೀನಿ ನಾನು. ಹೋಗು ಅಂದ್ರೆ ಹೋಯ್ತಾ ಇರೋ, ಹೋಯ್ತಾ ಇರೋ.
ಹೋಗು.
ಬ್ಯಾಡ್ವಾ?
ಏನ್ ಬೇಡ ಬೇಕಾ ಇವಾಗ ನಿನ್ಗೆ?
ಹಾಸ್ಪಿಟ್ಲು ಡಾಕ್ಟ್ರು ಚುಚ್ಬಿಟ್ರಣ್ಣ ಇಂಜೆಕ್ಷನು, 3 ದಿವಸ ಅಡ್ಮಿಂಟ್ ಅಣ್ಣ, ಅಸಿಡಿಟಿ ಪ್ರಾಬ್ಲಮ್ಮು. ಹೊಸ ಬಿರಿಯಾನಿ ಕೊಡ್ಬೇಕಣ್ಣ, ಬಿಸಿ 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 ಬಿಸಿ.
ಹೋಗಯ್ಯ.
ಅಮ್ಮ ತಾಯೇ ಅಂತ ಬಂದಲ್ಲಣ್ಣ, ಬಿರಿಯಾನಿ ಹಾಕ್ದಲ್ಲಣ್ಣ, ತುಂಬ thanks ಅಣ್ಣ. ಅಣ್ಣ
ಏಯ್ ಮುಟ್ಬೇಡ ನೀನು.
ಅಣ್ಣ ಯೋಚನೆ ಮಾಡೋಣ ನೀನು ಅಣ್ಣ. ಇವಾಗ ಒಂದು ಕೆಲಸ ಮಾಡು, ಅಕ್ಕಿ ಎಲ್ಲ ತೊಗೊಂಡು
ಏನು ಯೋಚನೆ ಮಾಡೋದು? ಹೋಯ್ತಾ ಏನಂತ ಇವಾಗ?
ಅಣ್ಣ, ಅಕ್ಕಿ ಎಲ್ಲ ತೊಗೊಂಡಿದ್ದೀನಿ ನಾನು ಅಣ್ಣ, ಅಕ್ಕಿ ಎಲ್ಲ ತೊಗೊಂಡಿದ್ದೀನಿ ನಾನು, ಬಿರಿಯಾನಿ ಮಾಡ್ಕೊಡ್ತೀನಿ ಬಾ ತಿನ್ನು, ಚೆನ್ನಾಗಿ ಮಾಡ್ಕೊ
ಆಯ್ತು ಹೋಗೋ. ರೈಟ್ ಅಲ್ಲಿ ಈಗ
ಅಣ್ಣ. ನಿಮ್ಮ ತಾಯಿ ಮೇಲೆ ಆಣೆ ಅಣ್ಣ, ನಾನು ದಿನಾ ಭಿಕ್ಷೆ ಬೇಡ್ತೀನಿ ಅಣ್ಣ, ಕೊಟ್ಬೇಕಾಯ್ತು ಬಿರಿಯಾನಿ ಅಣ್ಣ. ಒಂದು ನನಗೆ ಹಾಸ್ಪಿಟ್ಲ್ ಬಿಲ್ ಕಟ್ಟು, ಇಲ್ಲ ನಾನು ಬಿರಿಯಾನಿ ಮಾಡ್ಕೊಡ್ತೀನಿ ಬಾ.
ಹಾಸ್ಪಿಟಲ್ ಸತ್ತೋಗ್ ಹೋಗ್ಬಿಡು, ಎತ್ಕೊಂಡು ಹಾಕ್ಬಿಡ್ತೀನಿ.
ಹಾಂ ಅಲ್ಲಣ್ಣ, ನನ್ನ ಮಾತು ಒಂದು ಸ್ವಲ್ಪ ಕೇಳು.
ಏನ್ ಮಾತ?
ಈಗ ಏನು ಗೊತ್ತಾ, ಬಿರಿಯಾನಿ ಹಳೇದು ಕೊಟ್ರಲ್ಲ, ಗ್ಯಾಸು, ಅಸಿಡಿಟಿ, ಹೊಟ್ಟೆಲ್ಲ ಮನ್ಸಿ.
ಹಾ ಹಾ ಹಾ, ನಿನ್ಗೆ ಯಾಕ ನಾನು ಕೊಡ್ಲಿ?
ಅಣ್ಣ ಇದು ಕೊಟ್ರಲ್ಲ ನೀವು ವರ್ಷದಡ್ಕು.
ಏನು? ಏ ಯಾರು ತೊಡಗಿದ್ದು?
ವರ್ಷದಡ್ಕು ತಡ್ಕಿದ್ದಲ್ಲ ಅಣ್ಣ ಅದು.
ಹಾಂ,
ವರ್ಷದಡ್ಕು ಅಂದರೆ ಯುಗಾದಿ ಆಯ್ತು ಮಾರನೇ ದಿವಸ ಮಟನು ಗಿಟನ್ ಎಲ್ಲ ಬಿರಿಯಾನಿ.
ಉಗಾದಿ ಅಂದ್ರೆ ಏನು?
ಸುಮ್ಮನೆ ಅಣ್ಣ ನೀನು ಇದೆಲ್ಲ ಮಾತಾಡಬೇಡ ನೀನು. ನನಗೆ ಸುಮ್ಮನೆ ಇವಾಗ ಹಾಸ್ಪಿಟ್ಲದ್ದು 750 ರೂಪಾಯಿ ಬಿಲ್ ಕೊಡು.
750.
ಹಾಂ, ಹೊಟ್ಟೆ ಕೆಟ್ಟೋಗಿರೋದಕ್ಕೆ, ಹೊಟ್ಟೆ ಕೆಟ್ಟೋಗಿರೋದಕ್ಕೆ.
ಏನಂತ ಕೊಡಬೇಕು? ಏನು ನಿನ್ನ ಹೊಟ್ಟೆ ಕೆಟ್ಟೋದು ನನಗೇನ?
ಅವ್ರೇನಾಗಬೇಕಾ ವೈಟ್ ಶರ್ಟು?
ಏನಾಗ್ಬೇಕು? ನಮ್ಮ ತಂದೆ ಆಗ್ಬೇಕು.
ನಿಮ್ಮ ತಂದೆಯವರೇ ಬಿರಿಯಾನಿ ಕೊಟ್ಟಿದ್ದು, ಅದಕ್ಕೆ ಮಗ ಆಗಿದೆಯಲ್ಲ ದಂಡವಾಗಿ ನನಗೆ ದುಡ್ಡು ಕೊಡು.
ಹಾಂ, ನಾನೆಂತಕ್ಕೆ ದಂಡ ಆಗಲಿ?
ಮತ್ತೆ ಅಪ್ಪ ಮಾಡಿ ತಪ್ಪು
ಇವಾಗ ದಂಡವಾಗಿ ನೀನು ಬಂದು ತಿಂದಿರೋದ ನಾನೆಂತ ಕೊಡಲಿ ನಿನಗೆ?
ಕೊಡ್ತೇ ಇಲ್ವೋ?
ಕೊಡಲ್ಲ.
ಕೊಡಲಿಲ್ಲ ಅಂದರೆ ಆ ಮರಿಗಳು ಎತ್ಕೊಂಡೋಗ್ಬಿಡ್ತೀನಲ್ಲ ಅವಲ್ಲ.
ಯಾರ್ದದು ಮರಿ?
ನಿಂದೆ ತಾನೇ?
ನಂದ.
ಹಾಂ,
ರೋಡಲ್ಲಿ ಕಟ್ಟಿದ್ರೆ ನಂದ ಆಗ್ಬಿಡ್ತದ.
ನಿಂದಲ್ವಾ? ಹಂಗಾರೆ 750 ಕೊಡು, ಸುಮ್ಮನೆ ಮಾತಾಡಬೇಡ.
ಏಂತಕ್ಕೆ? ಏನು ಬೇಕು ಇವಾಗ ಕೊಡ್ತೀನಿ ನೋಡಿ. ಇವಾಗ ಏನು
750 ಕೊಡೋಣ ನೀನು. ಅಲ್ಲ ಅಲ್ಲ ಇದೆಲ್ಲ ಬೇಡ, ಕುರಿ ತಗೋಬೇಕಾ ಅಣ್ಣ? 750 ಕೊಡು ನೀನು ಸುಮ್ಮನೆ.
ಕೊಡಲ್ಲ. ನಾನೆಂತ ಕೊಡ್ಲಿ?
ಕೊಡಲ್ಲ ಅಂದ್ರೆ ನಾನು ಬಿಡಲ್ಲ.
ನಾನು ಕೊಡಲ್ಲ.
ನಿಮ್ಮ ತಂದೆ ಎತ್ತಾಕೊಂಡೋಗಿ ಕೈಮಾ ಮಾಡ್ಕೊಂಡು ತಿಂದಾಕೊಂಡ್ಬಿಡ್ತೀನಿ.
ಎತ್ತು ಮುಟ್ಟು ನೋಡೋಣ, ಮುಟ್ಟು ನೋಡೋಣ, ಮುಟ್ಟು.
ಅಂದರೆ ಭಯ ನಿನಗೆ, ಭಯ ನಿಮ್ಮ ಅಪ್ಪ ಮೇಲೆ.
ಏಂತಕ್ ಭಯ?
ಏಯ್
ಮುಟ್ತೀನಿ, ಮುಟ್ತೀನಿ ಬಾ, ಮುಟ್ಟು.
ಅಲ್ಲ, ಅಲ್ಲಿಗೆ ಯಾಕೆ? ನಿಮ್ಮ ಅಪ್ಪ ಬಿರಿಯಾನಿ ಮಾಡ್ತಾರೆ ಬೇಡ.
ಏಂತಕ ನೀನ್ ತಾನೇ ಬಿರಿಯಾನಿ ಮಾಡ್ತೀನಿ ಅಂದಲ್ಲ, ಬಾ.
ಅಲ್ಲ ಬಿರಿಯಾನಿ ಹಳೆ ಬಿರಿಯಾನಿ ಬೇಡ, ಹೊಸ ಬಿರಿಯಾನಿ ಬೇಕು
ಏಂತಕ್ ಕೊಡ್ಲಿ ನಿನಗೆ? ನೀನು ಯಾರು ನಿನಗೆ ಕೊಡಕ್ಕೆ?
ಅಣ್ಣ. ಹೊಟ್ಟೆ ಎಲ್ಲ ಕೆಟ್ಟೋಗ್ಬಿಡುತ್ತೆ, ಹಾಸ್ಪಿಟ್ಲ್ ಬಿಲ್ ಕಟ್ಬಾ
ಹಾಂ, ಏಂತಕ್ಕೆ
ಬಿಡು. ಸುಸ್ತಾಯ್ತು ಬಿಡು,
ಏನು ಸುಸ್ತಾಗೋಯ್ತು?
ಸುಸ್ತಾಯ್ತು ಬಿಡು.
ಏನು ಸುಸ್ತಾಯ್ತು?
ಹಾಂ, ಏಯ್ ಚೆನ್ನಾಗಿರಕ್ಕಿಲ್ಲ ನೋಡು.
ಏಂತಕ್ಕೆ?
ಸುಮ್ಮನೆ ನನಗೆ ಈ ಮರಿ ಕೊಟ್ಬಿಟ್ ಬಾ.
ನೋಡು, ಕುರಿ ಓನರ್ ಅಲ್ಲಿದ್ದಾರೆ, ಕರಿ ಅವ್ರನ್ನ.
ಹಾಂ,
ಕುರಿ ಓನರ್.
ಕುರಿ ಬೋನರ್ ಬೇರೆನಾ?
ಹಾಂ, ಬೇರೆ.
ನಿಮ್ಮ ಪುಕ್ಸಟೆ
ಹಾಂ, ಬುಕ್ಸಟ್ಟಿ ಅಂದರೆ ನಮ್ಮ ಏರಿಯಲ್ಲಿ ಇದಲ್ಲ, ನಮ್ದಿದು.
ನಿಮ್ದಾ?
ಹಾಂ, ಯಾಕೆ
ಚೆನ್ನಾಗಿರಕ್ಕಿಲ್ಲ, ಚೆನ್ನಾಗಿರಕ್ಕಿಲ್ಲ, ಸುಮ್ಮನೆ ಕೊಟ್ಬಿಡು.
ಯಾಕೆ ಬಿಸ್ಕೋ?
ಸುಮ್ಮನೆ ದುಡ್ಡು ಕೊಡೋಣ.
ಏನ್ ಪ್ಯಾಕೆಟಲ್ಲೆಲ್ಲ ಕೈ ಇಡಬಾರ್ದು, ಇಟ್ಟರೆ ಬಾರಿಸ್ತೀನಿ ಇವಾಗ.
ಓ
ಬೇಕಾದ್ರೆ ಕುರಿ ಓನರ್ನ ಕರಿ ಹೋಗು.
ಅವ್ರನ್ನ ಬೇಡ ಬೇಡ.
ಹಾಂ,
700.
ಏನು ಸರ್ ಒಂದು
ಕುರಿ ಬೇಕಂತ.
ಕುರಿ? ಈ ಕುರಿ ಏನಕ್ಕ?
ಹಾಂ,
ಸರ್ ಮೊನ್ನೆ ಯುಗಾದಿ ಆಯ್ತಲ್ಲ ಸರ್, ಯುಗಾದಿ ಆದ ಮಾರನೇ ದಿವಸ ಯುಗಾದಿ ಸ್ವೀಟು, ಮಾರನೇ ದಿವಸ ಖಾರ ತಿನ್ಬೇಕಲ್ಲ, ಅದಕ್ಕೆ ಬಿರಿಯಾನಿ.
ಹಾಂ, ಓ ಇವನ್ ಭಿಕ್ಷುಕನ ಇವನು?
ಭಿಕ್ಷಿಗ ಅಂತಾನೂ ಗೊತ್ತಿಲ್ಲ, ಗೊತ್ತಿಲ್ಲ ಹುಚ್ಚ ಅಂತಾನೂ ಗೊತ್ತಿಲ್ಲ.
ಏಯ್ ಯಾಕೋ ಸರ್ ಬಿಡಿ ಸರ್,
ಹುಚ್ಚ ಅಂದರೆ ಚೆನ್ನಾಗಿರಕ್ಕೆ.
ಹಾಂ ಹಾಂ
ಬೇಡ, ಕೋಲಲ್ಲಿ ಹೊಡಿಯೋದು ಬೇಡ. ವಿ ಶೇಪ್ ಕೋಲ್ ತಗೊಂಡಿದ್ದೀರಿ ಅಲ್ವಾ?
ಹಾಂ
ವಿ ಅಂದರೆ ವಿಕ್ಟ್ರಿ.
ಹಾಂ
ಈ ಪ್ರೋಗ್ರಾಮ್ ಯಾವಾಗಲೂ ವಿಕ್ಟ್ರಿ ಆಗೇ ಇರುತ್ತೆ.
ಹಾಂ, ಎಂಟ್ರಿ ಆಗ್ಯಾರ.
See, there is camera, this is bond bond Kuribond. ಏನು ತಿಳ್ಕೊಂಡ್ರಿ ನೀವು ಅವ್ರು ಬಂದಾಗ?
ಬಂದಾಗ ಇವ ನಮ್ಮ ಫ್ರೆಂಡ್ ಅವನಲ್ಲ.
ಅವನು ಎರಡು ಕೊಟ್ಟು ಕಳಿಸಿ ಅಂದ
ಹೌದು, ಹಾಂ,
ಪಕ್ಕದಲ್ಲಿ. ಆದ್ರಿಂದ ನಾವು ಸರಿ ಅಂದ್ರು, ನಾವು ಸುಮ್ಮನೆ ಮಾಮೂಲಿ ಮಾತಾಡ್ದಂಗೆ ಮಾತಾಡ್ಕೊಂಡು.
ನಾವು ಮಾಡಿದ ತಮಾಷೆಗೆ ತಾವು ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕು. Thank you so much. Bond bond.
Kuribond.